ನಮಸ್ಕಾರ ಸ್ನೇಹಿತರೆ, ಇವತ್ತು doddaballapura ದಲ್ಲಿ ಯಾವ ಥರ ಇದೆ ಅಂತ ನೋಡಿ. ನೋಡಿ, ಹಿಂದೂ ಸಮಾಜ ಹಾ hindusamajotsava doddaballapura ಅಂತ ಹೇಳಿ ಹಾಕಿದ್ದಾರೆ. ಈ ಜಾಗಕ್ಕೆ ಬಂದೀನಿ. ಏನಕ್ಕೆ ಅಂತಂದ್ರೆ ಇಲ್ಲಿ ಇವತ್ತೊಂದು ಆಯೋಜನೆ ಮಾಡಿರುವಂಥದ್ದು ವಿಶೇಷವಾದ ಕಾರ್ಯಕ್ರಮ. ನೂರ ಒಂದು ದೇವರುಗಳು ಆಯೋಜಿಸಿದ್ದಾರೆ. ಹಾಗೆ ಈ ನೂರ ಒಂದು ದೇವರುಗಳು ಒಂದೇ ಜಾಗದಲ್ಲಿ ನೋಡ್ಬೇಕಂತಂದ್ರೆ ಎರಡು ಕಣ್ಣು ಸಾಲದು ಗುರುವೆ. ಹಾಗೆ ನಿಮ್ಗೂ ತೋರಿಸ್ತೀನಿ ಬನ್ನಿ, ಯಾವ ಥರ ಆಯೋಜನೆ ಮಾಡಿದ್ದಾರೆ ಮತ್ತು ಯಾವ ಥರ ದರ್ಶನಕ್ಕೆ ಇಕ್ಕಿದ್ದಾರೆ, ಎಲ್ಲ ಒಂದೇ ಜಾಗದಲ್ಲಿ ಯಾವ ಥರ ನೋಡ್ಬೋದು. ನೀವು ಕಣ್ ತುಂಬಿಸ್ಕೊಳ್ಳಿ, ಈ ಸತ್ಕಾರ್ಯಗಳಲ್ಲಿ ನೀವು ಭಾಗವಹಿಸಿ ಆಯ್ತಾ. ಹೀಗೆ ನಿಮಗೂ ತೋರಿಸ್ತಾ ಇರ್ತೀನಿ ಒಳ್ಳೆ ದೇವರುಗಳು ಮತ್ತು ದೇವಸ್ಥಾನಗಳು ನೋಡಿ ಯಾವ ಥರ ಇದೆ ಅಂತ ನೋಡಿ, ತುಂಬ ಖುಷಿಯಾಗುತ್ತೆ. ಹಾಗೆ ಬನ್ನಿ ಮುಂದೆ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತೇಳಿ. ನೋಡಿ ಎಲ್ಲ ನಡೆದಿದ್ದಾರೆ ಜನ ಮಾತ್ರ ಆಯ್ತಾ. ದೇವರುಗಳು ಒಂದೊಂದೊಂದಾಗೆ ತೋರಿಸ್ತೀನಿ ಬನ್ನಿ. ಹಾಗೆ ನಿಮ್ಗೂ ಹಾಗೆ ಕಣ್ ತುಂಬಿಸ್ಕೊಳ್ಳಿ, ಎಲ್ಲ ದೇವ್ರ ಕೃಪೆಗೂ ಪಾತ್ರರಾಗಿ ಅಂತ ಹೇಳ್ತಾ ನಿಮ್ಗೆ ತೋರಿಸ್ತಾ ಇರ್ತೀನಿ. ಹಾಗೆ ಬನ್ನಿ ನೋಡಿ, ಅವ್ರವ್ರ ದೇವ್ರಿಗೆ ಮುಂದೆ ಅವ್ರವ್ರು ನಿಂತ್ಕೊಂಡು ಅವ್ರವ್ರೆ ಪೂಜೆ ಮಾಡಿ ಕಳಿಸ್ತಾ ಇರ್ತಾರೆ ನೋಡಿ. ಸಮಳ ಯಾವ ದೇವರು? ಚೌಡೇಶ್ವರಿ ದೇವಿನ? ಹಾಂ ಹಾಂ. ನೋಡಿ ಹಾಗೆ ಎಲ್ಲ ದೇವ್ರುಗಳು ನೋಡ್ಕೊಳ್ಳಿ, ಯಾವ ಥರ ಇದಾವಂತ ನೀವು ಕಣ್ ತುಂಬಿಸ್ಕೊಳ್ಳಿ. ನೋಡಿ ಎಲ್ಲ ಒಂದೇ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿ ನಿಲ್ಲಿಸಿರುವಂಥದ್ದು. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಜನ ಮಾತ್ರ ನೆರವೇರ್ತಾ ಇದ್ದಾರೆ. ಅವರು ದೇವ್ರ ಕೃಪೆಗೆ ಪಾತ್ರರಾಗ್ಬೇಕಂತೇಳಿ ಅವರು ಬಂದಿದ್ದಾರೆ. ಹಾಗೆ ತೋರಿಸ್ತೀನಿ ಬನ್ನಿ. ಒಂದು ಸ್ವಲ್ಪ ದಾರಿ ಬಿಟ್ಬಿಡಿ.
ಏ, ನಿಂದು ಫೋನ್ ನಂಬರ್ ಕೊಡು.
ಎಲ್ಲ ಹೇಳೋಕ್ಕಾಗಲ್ಲ, ಎಲ್ಲ ದೇವ್ರ ಹೆಸರು ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ ನೀವು ಕಣ್ ತುಂಬಿಸ್ಕೊಳ್ಳಿ. ನೋಡಿ ಈ ಥರ ಇರುತ್ತೆ. ಈ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಇವತ್ತು ಆಯೋಜನೆ ಮಾಡಿದ್ದಾರೆ. ನೂರ ಒಂದು ದೇವರ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಪೂಜೆಗಳನ್ನು ಅನುವು ಮಾಡಿದ್ದಾರೆ. ಯಾವ ಥರ ಅಂತೇಳಿ ನೀವು ನೋಡ್ಬೇಕು. ನೀವು ದೇವ್ರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಎಲ್ಲ ತೋರಿಸ್ತಾ ಇರ್ತೀನಿ, ನೋಡ್ಕೊಳ್ಳಿ. ಹಾಗೆ ಮಾತಾಡ್ತೀರಾ?
ಹಲೋ, ಚೆನ್ನಾಗಿ ದರ್ಶನ ಆಯ್ತದೆ.
ಹಾ ನಮಸ್ಕಾರ.
ಹ್ಞೂ.
ಹಾ ನಿಮ್ಮ ಹೆಸರು ಹೇಳಿ ನಮಗೆ.
ಹರೀಶ್ ಅಂತ.
ಹರೀಶ್ ಅಂತ ಹೇಳಿ. ಅಣ್ಣ, ಇವತ್ತು ಈ doddaballapura ದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಪೂಜೆ ಏರ್ಪಾಡು ಮಾಡಿದ್ದಾರೆ.
ಹಾಂ. ಹಾಂ. ಹಾಂ, ಚೆನ್ನಾಗಿ ಮಾಡವ್ರೆ, ಚೆನ್ನಾಗೈತೆ, ದೇವಲೋಕ ಇದ್ದಂಗೆ ಐತೆ.
ನಿಮ್ಗೆ ಹೇಗೆ ಅನ್ಸುತ್ತೆ? ಹಾ, ದೇವಲೋಕ ಇದ್ದಂಗೆ ಐತೆ.
ಹಾಂ, ಯಾರು ಬೇಕೋ ಎಲ್ಲಿ ತಿರುಗ್ದಿರಂಗೆ ದರ್ಶನ ಮಾಡ್ಬೋದು ಎಲ್ಲಾರ್ದು ಫ್ರೀಯಾಗಿ.
ಹ್ಮ್ ಎಲ್ಲ ದೇವ್ರುಗಳನ್ನು ನೋಡ್ಬೋದು.
ಎಲ್ಲ ದೇವ್ರನ್ನೂ ಒಂದೇ ದಿವಸ ನೋಡ್ಬೋದು. ಒಂದು ತಿಂಗಳು ಎರಡು ತಿಂಗಳು ನೋಡೋದು ಒಂದೇ ದಿವಸ ನೋಡ್ ನೋಡ್ಬೋದು ಒಂದು ಹಾಫ್ ಆನ್ ಅವರ್.
ನೀವೆಲ್ಲೆಲ್ಲ ಹೋಗ್ತಾರೆ ಜನ, ಹೌದಲ್ವಾ?
ಹಾಂ.
ಅರ್ಧ ಗಂಟೆಯಲ್ಲಿ ದರ್ಶನ.
ಅರ್ಧ ಗಂಟೆಯಲ್ಲಿ ನೋಡ್ಬೋದು. ಹಾ ಹಾ ವೈಕುಂಠನೇ ವಿಗ್ರಹ ಆಗಿದೆ.
ವೈಕುಂಠ ವೈಕುಂಠನೇ ಇಲ್ಲಿ ಐತೆ. ಹಾ
ಹೇಗೆ ಅನ್ಸುತ್ತೆ ಇದು? ಜನ ನೋಡಿ ತುಂಬಾ ಖುಷಿ ಪಡ್ತಾರೆ.
ಹ್ಮ್
ಒಂದು ಈ ನಮ್ಮ doddaballapura ಭಾಗದಲ್ಲಿ ಮೊದಲನೇ ಬಾರಿಗೆ.
ಹಾ ಹಾ ಮೊದಲನೇ ಬಾರಿ ಇದು.
ಹೌದಲ್ವಾ?
ಚೆನ್ನಾಗಿ ದರ್ಶನ.
ಹಾ ಹ್ಮ್
ನಮ್ಮ ತೂಬಗೆರೆ, ತೂಬಗೆರೆಯಿಂದ ಅಮ್ಮನ್ನ ತಂದಿರೋದು ಹರೀಶ್ ಅಂತ.
ಅಣ್ಣ, ನಿಮ್ಮ ಹೆಸರು ಹೇಳಿ ನಮ್ಗೆ. ಹರೀಶ್ ಅಂತ ಹೇಳಿ.
ಹಾಂ ಹಾಂ
ತುಂಬಾ ಖುಷಿ ಆಗುತ್ತೆ. ಎಲ್ಲಾ ದೇವ್ರನ್ನ ಒಂದೇ ಸರಿ ನೋಡ್ಬೇಕು, ಕಣ್ ತುಂಬಿಸ್ಕೊಬೇಕು.
ಅದೇ ಅದೇ.
ಎಲ್ರು ದೇವ್ರ ಕೃಪೆಗೆ ಪಾತ್ರರಾಗ್ಲಿ ಅಂತ ಹೇಳ್ತಾ ನಿಮ್ಗೂ ಮಾತಾಡ್ತಾ ಇದೀನಿ.
ಹಾಂ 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 ಬರೋ ವರ್ಷ ಇನ್ನೂ ಚೆನ್ನಾಗಿರ್ಲಿ ದೇವರು, ಇನ್ನೂ ಚೆನ್ನಾಗಿ ಇನ್ನೂ ಇನ್ನೂ ಅಷ್ಟು ಬರಲಿ ದೇವರು.
ತುಂಬಾ ಧನ್ಯವಾದಗಳು ಅಣ್ಣವ್ರೆ. ಹಾಗೆ ತೋರಿಸ್ಕೊಂಡ್ ಮುಂದೆ. ಹಾ ಹೇಳಿ. ಹಾ ಹ್ಮ್
ಸಂತೋಷ, ಜನನೂ ಸೇರ್ಬೇಕು, ಇನ್ನ ಚೆನ್ನಾಗಿ ಇದಾಗಲಿ.
ಹೇಳ್ಕೋಬೇಕು.
ಆಗ್ಲಿ ಅಣ್ಣವ್ರೆ, ಹಾಗೆ ತೋರಿಸ್ತೀನಿ ಇನ್ನು ಇಲ್ಲಿ.
ಹ್ಞೂ ಹ್ಞೂ ಧೀರಜ್ ಮುನ್ರಾಜ್ ಅವ್ರಿಗೂ ಒಳ್ಳೇದಾಗಲಿ ಪಾಪ.
ತುಂಬಾ ಧನ್ಯವಾದಗಳು.
ಅವರು ಕಷ್ಟಪಟ್ಟು ಮುಂದೆ ತಂದವ್ರು.
ನೋಡಿ ಸ್ನೇಹಿತರೆ, ಹಾ
ಬಾರಿ ಚೆನ್ನಾಗಿ ಮಾಡಿದ್ದಾರೆ.
ಸ್ವಾಮಿಗಳೇ, ನೀವು ಒಂದೆರಡು ಮಾತು ಮಾತಾಡಿ.
ದೇವ್ರ ಬಗ್ಗೆ ನಾವು ಮಾತಾಡೋರು ದೊಡ್ಡವರ ಹೇಳಿ ಸ್ವಾಮಿ.
ಹಾ ಸ್ವಾಮಿ, ನಿಮ್ಮ ಹೆಸರು ಹೇಳಿಲ್ಲ ನಮ್ಗೆ.
ಹೆಸರು ಸೋಮಶೇಖರ್ ಅಂತ.
ಸೋಮಶೇಖರ್ ಅಂತ ಹೇಳಿ. ಸರ್, ನಿಮ್ದು ಯಾವ ಊರು?
ನಮ್ದು ಇಲ್ಲಿ ಹುಲ್ಕುಂಟೆ.
ಹುಲ್ಕುಂಟೆ ಅಂತೇಳಿ. ಈ ಭಾಗದಲ್ಲಿ ನೀವು ಇಲ್ಲಿ ದೇವಸ್ಥಾನ ದೇವ್ರ ನೋಡಕ್ ಬಂದಿದ್ದೀರಾ, ಹೇಗೆ ಅನ್ಸುತ್ತೆ ನಿಮ್ಗೆ?
ಗಜಿ ಬಿಜಿ ಇರ್ತೀವಲ್ಲ, ಇಲ್ಲಿ ಬಂದ್ರೆ ಒಂಥರ ಮನಕ್ಕೆ ಶಾಂತಿ ಇರ್ತದೆ.
ಹಾ
ಒಂದ್ ಐದು ಎಕರೆ ಜಮೀನು ತೊಗೊಂಡ್ರಷ್ಟು ಖುಷಿ ಆಗ್ತದೆ ಜನಕ್ಕೆ.
ನೆಮ್ಮದಿ ಅನಿಸ್ಬಿಟ್ಟಿದೆ. ಈ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಿರೋದು ನಿಮ್ಗೆ ಹೇಗೆ ಅನ್ಸುತ್ತೆ?
ಯಾವುದು ಏ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಈ ಚೆನ್ನಾಗಿ.
ಒಂಥರ ಬಾ ಹೆಂಗೆ ಅಂದರೆ ಅದು ಎಲ್ಲ ವ್ಯವಸ್ಥೆನೂ ನೀಟಾಗಿ ಮಾಡಿದ್ದಾರೆ.
ಹೌದು.
ಭಾರಿ ಅದ್ಭುತವಾಗಿದೆ. ಇಷ್ಟು ದೇವ್ರನ್ನ ಒಂದೇ ಸಲ ನೋಡ್ಬೇಕು ಅನ್ನೋದು ನಮ್ದು ಒಂದು ಪುಣ್ಯ ಅಷ್ಟೇ ಅದು. ಖಂಡಿತ ಇದು
ಮತ್ತೆ ನೀವು ಎಲ್ಲೆಲ್ಲ ಹುಡ್ಕೊಂಡು ಹೋಗ್ತೀರಿ ಎಲ್ಲ ದೇವ್ರು ನೋಡಕ್ಕೆ ಸಾವಿರಾರು ಕಿಲೋಮೀಟರ್ಗಳ ಗಟ್ಟಲೆ ಹೋಗ್ಬೇಕು.
ಹೌದು,
ಅದು ಈ ಜಾಗದಲ್ಲಿ ಒಂದೇ ಜಾಗದಲ್ಲಿ ಸಿಗುತ್ತೆ ಅಂದ್ರೆ ಮನೆ ಭಾಗದಲ್ಲಿ.
ಮನೆ ಬಾಗ್ಲಲ್ಲೇ ಐತೆ, ಓಡ್ ಬಂದ್ರೆ ಮತ್ತೆ ಬಹಳ ಬಹಳ ಅದ್ಭುತ ನೋಡಿ.
ಹೌದು. ಹಾ
ಹೆಣ್ಮಕ್ಳು ಎಷ್ಟು ಖುಷಿಯಿಂದ ಬರ್ತಾರೆ ನೋಡಿ.
ಹೌದಣ್ಣ, ಅದಕ್ಕೆ ದೇವ್ರನ್ನೆಲ್ಲ ನೋಡ್ಸ್ಬೇಕು ಅಂತ ನಾನು ಬಂದಿದ್ದೀನಿ.
ಹಾ ನೋಡ್ಬಿಟ್ಟು ಖಂಡಿತ ದೇವ್ರು ನಿಮ್ಗೂ ಒಳ್ಳೇದ್ ಮಾಡ್ಲಿ. ಯಾಕಂದ್ರೆ ಇಂಥದ್ದೊಂದ್ರನ್ನ ಬಹಳ ಚೆನ್ನಾಗಿ ನೀವು ಕವರ್ ಮಾಡ್ತಾ ಇದ್ದೀರಾ.
ಹೌದು ಸ್ವಾಮಿ.
ಈ ಈ ದೇವ್ರದ್ದು ಪೂರ್ತಿ ನಾನು ನೋಡಿದೆ ನಿಮ್ದು ಅವಾಗ್ಲಿಂದ ಬಹಳ ನೀಟಾಗಿ ಬಹಳ ಚೆನ್ನಾಗಿ ಮಾಡ್ತಾ ಇದ್ದೀರಾ.
ಹ್ಮ್
ಸಂತೋಷ. ನಿಮ್ಮಂಥವ್ರು ಮಾಡಿದ್ರೆ ಇನ್ನೂ ಸ್ವಲ್ಪ ಗೊತ್ತಿಲ್ಲದೆ ಇರೋ ಜನಕ್ಕೆ ಗೊತ್ತಾಗುತ್ತೆ ಇದು.
ಗೊತ್ತಾಗ್ಲಿ.
ಇನ್ನ ಎಷ್ಟು ದಿನ ಇದೆಯಪ್ಪ?
ಇವತ್ತು ಲಾಸ್ಟ್.
ಇವತ್ತು ಲಾಸ್ಟ್, ಇವತ್ತು ಕೊನೆ ಅಂತೆ.
ಇವತ್ತು ಲಾಸ್ಟ್ ಇದೆ. ಬರೋ ವರ್ಷ ಮಾಡ್ತಾರೆ.
ಬರೋ ವರ್ಷ ಇನ್ನೊಂದ್ಸರಿ ಆಯೋಜನೆ ಮಾಡ್ತಾರೆ.
ಇವಾಗ ಗೊತ್ತಾಗಿದೆಯಲ್ವಾ, ಇನ್ನೂ ಚೆನ್ನಾಗಿ ಇವಾಗ ಒಂದು ಐಡಿಯಾ ಸಿಕ್ಕಿದೆ ಅವ್ರಿಗೆ.
ಹೌದು ಹೌದು, ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಾಗಿ ಮಾಡ್ಬೋದು.
ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಮಾಡ್ತಾರೆ. ಇದು ಇದ್ರಲ್ಲಿ ಯಾರು ಕಾರ್ಯಕರ್ತರು ಮಾಡೋರು ಅವ್ರಿಗೆಲ್ಲ ಭಗವಂತ ಭಗವತಿ ಎಲ್ಲರೂ ಆಯುರ ಆರೋಗ್ಯ ಕೊಟ್ಟು ಅವ್ರನ್ನ ಚೆನ್ನಾಗಿರ್ಲಿ ಅಂತ ನಾವು ಅವರಲ್ಲಿ ಧನ್ಯವಾದಗಳು.
ಹಾ ತುಂಬಾ ಧನ್ಯವಾದಗಳು ಅಣ್ಣ, ನಿಮ್ಮನ್ನ ಭೇಟಿಯಾಗಿ ನಮಗೂ ಖುಷಿ ಆಯ್ತು.
ಸಂತೋಷ, Thanks.
ತುಂಬಾ ಧನ್ಯವಾದಗಳು. ನೋಡಿ ಸ್ನೇಹಿತರೆ,
ಇಲ್ಲ
ಕುಂಟೆ.
ಭಾಳ ಯಾವ್ದು
ನಮ್ದು ಯೂಟ್ಯೂಬ್ ಚಾನಲ್ ಇದೆ, Durgada kannadiga ಅಂತ. ಹಾ ನೋಡಿ ಸ್ನೇಹಿತರೆ, ಹೇಗಿದೆ ಅಂತ ನೀವು ಹೇಳಿ. ಪಾಪ ತುಂಬಾ ಖುಷಿ ಆಗುತ್ತೆ. ಹ್ಮ್ ಒಂದೇ ಜಾಗದಲ್ಲಿ ಎಲ್ಲಾ ದೇವ್ರ ನೋಡ್ಬೇಕಂದ್ರೆ ಎರಡ್ ಕಣ್ ಎರಡ್ ಕಣ್ಣು ಸಾಲದು, ಆಯ್ತಾ
ನೂರೊಂದು ದೇವರು. ಯಾವ ಟಿವಿ ಇದು?
ಅಣ್ಣ? ಯೂಟ್ಯೂಬ್ ಚಾನಲ್ ಹಾ Durgada kannadiga ಅಂತೇಳಿ.
ಯೂಟ್ಯೂಬ್ ವೀರ ಕನ್ನಡಿಗ.
Durgada kannadiga,
ಏನಣ್ಣ ಹೆಸರು?
Durgada kannadiga.
ನೋಡಿ, ಜನ ಮಾತ್ರ ಇನ್ನೂ ಬರ್ತಾ ಇದಾರೆ. ಹಾಗೆ ತೋರಿಸ್ತೀನಿ ನೋಡಿ, ಜನ ಇನ್ನು ಇವಾಗ ಇವಾಗ ಸೇರ್ತಾ ಇದಾರೆ. ಎಲ್ಲ ಕೆಲಸಗಳೆಲ್ಲ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಇನ್ನು ದೇವ್ರುಗಳಿದಾವೆ, ಹಾಗೆ ತೋರಿಸ್ಕೊಂಡು ಹೋಗ್ತೀನಿ. ಅವ್ರವ್ರ ದೇವ್ರ ಮುಂದೆ ಅವ್ರವ್ರ ಆರತಿಗಳು ಕೊಟ್ಕೊಂಡು ನಿಂತ್ಕೊಂಡಿರ್ತಾರೆ. ನೋಡಿ, ಇದೇ ತರ ಇರುತ್ತೆ. ಈ ನೂರ ಒಂದು ದೇವ್ರು ಕಲೆಕ್ಟ್ ಮಾಡೋದೇನು ತಮಾಷೆ ಕೆಲಸನ? ಹಾ, ಅಪ್ಪ ನಿಮ್ದು ಯಾವ ಊರು? ಹಾ, ಮಂಡಿ ಬ್ಯಾಡ್ರಲ್ಲಿ ನೇರಳಘಟ್ಟ ಗ್ರಾಮದಿಂದ ಬಂದಿದ್ದಾರೆ. ತಾಯಿನ ಎತ್ಕೊಂಬಂದು ಪೂಜೆ ಎತ್ಕೊಂಬಂದು ಮಾಡಿಸ್ಕೊಂಡು ಇಲ್ಲೆಲ್ಲ ಜನರಿಗೆಲ್ಲ ನೋಡ್ಲಿಕ್ಕೆ ಅನುಕೂಲ ಮಾಡ್ಕೊಡ್ತಾ ಇದಾರೆ.
ಲೈವ್ ಇಲ್ಲ ರೆಕಾರ್ಡಿಂಗ್?
ಇಲ್ಲ, ರೆಕಾರ್ಡಿಂಗ್.
ರೆಕಾರ್ಡಿಂಗ್ ಮಾತಾಡ್ತೀರಾ?
ಹಾ, ಮಾತಾಡ್ತೀರಾ?
ತೊಳಿ.
ನೀವೇ ಮಾತಾಡಿದ್ರಿ ಸರ್. ಆದ್ರೆ ಸರ್ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ.
ಹೌದು ಸರ್. ಸರ್ ನಿಮ್ದು ಯಾವ ಊರು ಸರ್?
ಸರ್ ಸರ್ doddaballapura ನೇ, ಹೇಮಾವತಿ ಪೇಟೆ.
ಹೌದು ಸರ್.
ನಮ್ಮ ಪೇಟೆ ವತಿಯಿಂದ ಗಂಗಮ್ಮ ತಾಯಿಯವ್ರನ್ನ ಕರ್ಕೊಂಡ್ಬಂದಿದ್ದೀವಿ.
ಹ್ಞೂ, ಹೌದು ಸರ್,
ಇದು ಮೊದಲನೇ ವರ್ಷ ಆಗಿರೋದ್ರಿಂದ ನೂರೊಂದು ದೇವರು ಶಕ್ತಿ ದೇವತೆಗಳು ಇಲ್ಲಿ ನೆಲೆಸಿ ಬೆಳಿಗ್ಗೆ ಪೂರ್ಣಾಹುತಿ ಹೋಮ ಮಾಡಿದ್ದಾರೆ. ಮಧ್ಯಾಹ್ನ ಈಗ ಶೋಭಾಯಾತ್ರೆ ಇದೆ.
ಹೌದು ಸರ್.
ಆ ಕಾರ್ಯಕ್ರಮ ಆದಮೇಲೆ ಪ್ರವಚನ ಇದೆ. ನಂತರ ತಾಯಿಗಳನ್ನೆಲ್ಲ ಸ್ವಸ್ಥಾನಕ್ಕೆ ಕಳಿಸುವಂಥ ಕಾರ್ಯಕ್ರಮ ಇದೆ. ಇದರ ಬೆನ್ನೆಲುಬಾಗಿ ನಮ್ಮ ನೆಚ್ಚಿನ ನಾಯಕರಾದಂಥ ಧೀರಜ್ ಮುನಿರಾಜು ಅವರು ನಿಂತ್ಕೊಂಡು ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಖಂಡಿತವಾಗೂ ಇಲ್ಲಿ ಬಂದು ದರ್ಶನ ಮಾಡಲಿ, ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಸರ್, ಮತ್ತೆ ಈ doddaballapura ಭಾಗದಲ್ಲಿ ಇದು ಮೊದಲನೇ ಬಾರಿಗೆ ನೂರ ಒಂದು ದೇವರುಗಳು ಪ್ರತಿಷ್ಠಾಪನೆ ಮಾಡಿರೋದು.
ಹೌದು ಹೌದು
ಇಲ್ಲಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಇದು ಈ ಐಡಿಯಾ ಬಂದಿರೋದು ಸಾಮಾನ್ಯವಾಗಿ ಯಾರಿಗೂ ಬಂದಿದ್ದಿಲ್ಲ.
ಹೌದು.
ಈಗ ನಮ್ಮ ಆರ್ ಎಸ್ ಎಸ್ ಅವರ ಒಂದು ನೇತೃತ್ವ ಸಹಯೋಗದಲ್ಲಿ ಮತ್ತೆ ನಮ್ಮ ಧೀರಜ್ ಸಾಹೇಬರು ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದು ನಮಗೆಲ್ಲ ತುಂಬಾ ಹೆಮ್ಮೆಯ ವಿಷಯ. ಇವತ್ತವರೆಗೂ ಈ ತರ ಕಾರ್ಯಕ್ರಮ ನಾವೆಲ್ಲೂ ನೋಡಿಲ್ಲ, ಕೇಳೂ ಇಲ್ಲ. ಇದು ಮೊದಲನೇದು. ಇದು ನಿರಂತರವಾಗಿ ನಡೀಲಿ ಅಂತ ನಾವೆಲ್ಲರೂ ಕೇಳ್ಕೊಂತೀವಿ.
ಮತ್ತೆ ಇನ್ನೊಂದು, ನಿಮ್ಗೆ ನೂರ ಒಂದು ದೇವರುಗಳು ಒಂದೇ ಜಾಗದಲ್ಲಿ ನೋಡ್ತಾ ಇದೀರ, ನಿಮ್ಗೆ ಹೇಗೆ ಅನ್ಸುತ್ತೆ?
ಹೌದು, ಖಂಡಿತವಾಗೂ ಇದು ಭೂಲೋಕ ಸ್ವರ್ಗ ಅಂತ ಹೇಳ್ಬೋದು.
ಹಾ,
ಅದಕ್ಕೆ ವರ್ಣಿಸಕ್ಕೆ ಮಾತುಗಳಿಲ್ಲ. ಬಂದು ಇಲ್ಲಿ ದೇವ್ರ ದರ್ಶನ ಮಾಡಿದಾಗೇನೆ ಅದ್ರ ಅನುಭವ ಆಗೋದು.
ಹೌದು ಸರ್,
ನಾವು ಮಾತಲ್ಲಿ ಎಷ್ಟು ಹೇಳಿದ್ರು ಅದು ಕಡಿಮೆನೇನೆ.
ಕಡಿಮೆ
ಖಂಡಿತವಾಗೂ ಬಂದು ಟೈಮ್ ಇದೆ ಸಂಜೆವರೆಗೂ. ದಯವಿಟ್ಟು ನೀವು ಇದನ್ನ ಹೀಗೆ ಟೆಲಿಕಾಸ್ಟ್ ಮಾಡಿದ್ರೆ ತುಂಬಾ ಜನ ಬರ್ತಾರೆ, ಬರೋರ್ಗೆ ಅನುಕೂಲ ಆಗುತ್ತೆ.
ಮಾಡ್ತೀವಿ ಸರ್. ಈಗ ಸಂಜೆ ಐದೂವರೆ ಒಳಗಾಗಿ ಟೆಲಿಕಾಸ್ಟ್ ಮಾಡಿಬಿಡ್ತೀನಿ.
ಖಂಡಿತವಾಗೂ ಬಹಳ ಧನ್ಯವಾದಗಳು. ಇದಿದೆ ಇದೇ ರೀತಿ ನಮ್ಮ ಧೀರಜ್ ಅವ್ರಿಗೆ ತುಂಬಾ ಹೆಚ್ಚಿನ ಶಕ್ತಿ ಕೊಡ್ಲಿ, ಆ ತಾಯಿ ಎಲ್ಲ ತಾಯಿಗಳು ಶಕ್ತಿ ಕೊಡ್ಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರೇರಿಸ್ತೀನಿ, ಕೇಳ್ತೀನಿ.
ಮತ್ತೆ ಇನ್ನೊಂದು ಏನಂತಂದ್ರೆ, ಈ ಭಾಗದಲ್ಲಿ ಈ ತರ ನೂರ ಒಂದು ದೇವರುಗಳನ್ನ ಎಲ್ಲಾ ಕಡೆಯಿಂದ ಎತ್ಕೊಂಡ್ಬಂದು ಇಲ್ಲಿ ಒಂದು ಜಾಗದಲ್ಲಿ ಒಗ್ಗೂಡಿಸಿ ಈ ತರ ಮಾಡ್ತಾ ಇದಾರೆ, ಅದಕ್ಕೆ ಎಷ್ಟು ಶ್ರಮ ಇರ್ಬೇಕು ಅವರಿಂದ.
ಹೌದು ಹೌದು ಸರ್, ಅದಕ್ಕೆ ಪ್ರತಿಯೊಬ್ಬ ಕಾರ್ಯಕರ್ತರದ್ದು ಶ್ರಮ ಇದೆ. ಅದೆಲ್ಲಕ್ಕೆಲ್ಲ ಹೆಚ್ಚಾಗಿ ಬೆನ್ನೆಲುಬಾಗಿ ನಿಂತಂತ ನಮ್ಮ ಶಾಸಕರಾದಂಥ ಧೀರಜ್ ಅವ್ರದ್ದು ತುಂಬಾನೇ ಸಹಕಾರ ಇದೆ. ಖಂಡಿತವಾಗೂ ಅವರ ಸಹಕಾರ ನಾವು ಮರಿಲಾರವೆ. ಅಣ್ಣ ಬನ್ರಿ, ಸೇರ್ಕೊ ಬನ್ರಿ. ಮೇಡಮ್ ಅವರ ನಮಸ್ತೆ, ಒಂದೆರಡು ಮಾತಾಡ್ ಬನ್ರಿ. ನಮ್ಮ ಅಧ್ಯಕ್ಷರು, ಪೂರ್ವ ಮಾಜಿ ನಗರಸಭಾ ಅಧ್ಯಕ್ಷರು, ಬನ್ರಿ ಮೇಡಮ್ ಅವರೇ.
ಮಾಜಿ
ಬನ್ನಿ ಮೇಡಮ್.
ಹೇಳಿ ದೇವ್ರ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತು ಅಂತ.
ದೇವ್ರ ಬಗ್ಗೆ ಹೇಗನ್ಸುತ್ತೆ ಸರ್ ಈ ಸರಿ? ಈ ಮೊದಲನೇ ಬಾರಿಗೆ ಈ doddaballapura ದಲ್ಲಿ ನಿಮ್ಗೆ ಹೇಗನ್ಸುತ್ತೆ?
ಸರ್, doddaballapura ದಲ್ಲಿ ಮೊದಲನೇ ಬಾರಿಗೆ ಆರ್ ಎಸ್ ಎಸ್ ಸಂಘದ್ದು ನೂರನೇ ವರ್ಷದ್ದು ಶತಮಾನೋತ್ಸವದ ಪ್ರಯುಕ್ತ ಆ, ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ doddaballapura ದಲ್ಲಿ. ಆ, ಭಕ್ತಾದಿಗಳು ಇನ್ನೂ ಅತಿ ಹೆಚ್ಚಿನ ಸಂಖ್ಯೆ ಬರ್ತಾರೆ. ಸಂಜೆ ಆದ್ಮೇಲೆ ಆರು ಗಂಟೆ ಆದ್ಮೇಲೆ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆ ಜನ ಬರ್ತಾರೆ ಬರ್ತಾರೆ ಭಾಗವಹಿಸ್ತಾರೆ.
ಇನ್ನು ಅತಿ ಹೆಚ್ಚಿನ ಜನಸಂಖ್ಯೆ ಭಾಗವಹಿಸಬಹುದು.
ಸುಮಾರು ನನ್ಗೆ ಗೊತ್ತಿರೋ ಅಂದಾಜಿನ ಮಾಹಿತಿ ಪ್ರಕಾರ ಐವತ್ತರಿಂದ ಅರವತ್ತು ಸಾವಿರ ಜನ ಭಾಗವಹಿಸ್ತಾರೆ ಸಂಜೆ ಆರು ಗಂಟೆ ಮೇಲೆ.
ಹೌದು ಸರ್.
ಒಂದು ಹಬ್ಬದ ವಾತಾವರಣ ಐತೆ. ಮೆರವಣಿಗೆ ಬರ್ತಾ ಇದೆ. ಈಗ ಇನ್ನೊಂದು ಅರ್ಧ ಗಂಟೆ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ಮೆರವಣಿಗೆ ಮುಗಿಸ್ಕೊಂಡು ಬಂದು ಬೌದ್ಧಿಕ ಕಾರ್ಯಕ್ರಮ ಐತೆ. ಮೊದಲನೇ ಬಾರಿಗೆ ಇದಾಗಿದೆ. ಎಲ್ಲ ಹಿಂದೂಗಳೆಲ್ಲ ಒಂದ್ ಕಡೆ ಸೇರಿ ಒಂದ್ ಸಂಗಮ ಆಗ್ತಾ ಐತೆ. ಹಿಂದೂಗಳ ಸಂಗಮ ಒಗ್ಗಟ್ಟನ್ನು ತೋರಿಸ್ತಾ ಐತೆ.
ಒಗ್ ಒಗ್ಗಟ್ಟು ಅನ್ನೋದು ಎತ್ತಿ ತೋರಿಸ್ಬೇಕು.
ಇನ್ನು ಸಂಜೆ ಆರು ಗಂಟೆ ಮೇಲೆ ಜನ ಜನಸಾಗರ ಬರ್ತೈತೆ.
ತುಂಬಾ ಖುಷಿ ಆಗುತ್ತೆ ಸರ್ ನಿಮ್ಮನ್ನು ಭೇಟಿಯಾಗಿ. ನಮಗೂ ಇದೇ ಥರನೇ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಮ್ಮ doddaballapura ಜನತೆಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಹಾಗೆ ತೋರ್ಸ್ಕೊಂಡು ಹೋಗ್ತೀನಿ.
ಓಕೆ ಓಕೆ, ಖಂಡಿತ. ನಗರ ದೇವತೆ ಮುದ್ದಲಮ್ಮನವರು.
ನಗರ ದೇವತೆ ಮುತ್ಯಾಲಮ್ಮನವರು ನೋಡಿ, ಅಜ್ಜಿನೂ ಪಾಪ ಕುತ್ಕೊಂಡಿದ್ದಾರೆ ದೇವ್ರ ಮುಂದೆ. ದೊಡ್ಡಮ್ಮ ತಾಯಿ ಕುರುಬಳ್ಳಿ ನೋಡಿ, ನಗರ ದೇವತೆ ಮುತ್ಯಾಲಮ್ಮ ದೇವಿ, ಶಾಂತಿನಗರ ದರ್ಗಾ ಜೋಗಳಿ ಹೇಗಿದೆ ಅಂತ ನೀವು ಹೇಳಿ ಸ್ನೇಹಿತರೆ.
ಬಹಳ ಚೆನ್ನಾಗಿದೆ ಸ್ವಾಮಿ. ನಮ್ಮ ಇತಿಹಾಸ ಫಸ್ಟ್ ಇದೆ.
ಹಾ, ನಮ್ doddaballapura ದಲ್ಲಿ ಇದೇ ಮೊದಲನೇ ಬಾರಿಗೆ ಅಂತೀರಾ?
ನಾನು ಹುಟ್ಟಿದಾಗಿಂದ ಎಪ್ಪತ್ತು ವರ್ಷದೊಳಗೂ ಇದೇ ನಂದು ಪ್ರಥಮ ಬಾರಿ doddaballapura ದಲ್ಲಿ ಹೀಗೆ ನೂರು ಒಂದು ದೇವರುಗಳು ತಂದು ಇಕ್ಕಿ ಒಂದು ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತೇಳಿ ಶುಭ ಹಾರೈಸ್ತಾ ಇರತಕ್ಕಂಥದ್ದು ಇದೇ ಫಸ್ಟು.
ಹಾ, ಇದೇ ಮೊದಲನೇ ಬಾರಿಗೆ
ಹ್ಮ್ ಅದು ಧೀರಜ್ ಮುನಿರಾಜ್ ಅವರು ಎಮ್ ಎಲ್ ಎ ಅವ್ರು ಆಗಿರೋದಕ್ಕೆ ಈ ಕಾರ್ಯಕ್ರಮ ನಡೀತಾ ಇರೋದು.
ನಡೀತಾ ಇದೆ.
ಬೇರೆ ಯಾರ ಕೈ ತರ ಆಗಿಲ್ಲ, ಇದು ಕಷ್ಟ ಆಗೋದು. ಹಾಗೆ ಎಂತೆಂಥವ್ರೋ ಬಂದೋದ್ರು ಅವ್ರ ಕೈಲಿ ಏನು ಮಾಡಕ್ ಆಗಿಲ್ಲ.
ಹೌದು,
ಆದ್ರೆ ಇವತ್ತು ಮುನ್ರಾಮೇಗೌಡರು, ಆಮೇಲೆ ನಮ್ಮ ಲಕ್ಷ್ಮಿ ಅವರು, ಮತ್ತೆ ಇಲ್ಲೆಲ್ಲ ಸಿಬ್ಬಂದಿಯವರು, ಎಲ್ಲ ತಾಲೂಕುಗಳು, ಎಲ್ಲ ಹಳ್ಳಿಗೆ ಹೇಳಿ ಬಜರಂಗ ದಳ, ಶ್ರೀರಾಮ ಸೈದ, ಆಮೇಲೆ ವಿಶ್ವ ಹಿಂದೂ ಪರಿಷತ್ತು ಎಲ್ಲ ಸೇರಿ ಒಟ್ಟಾಗಿ ಈ ಕಾರ್ಯಕ್ರಮನ ಮಾಡಿ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, doddaballapura ತಾಲೂಕಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಶುಭ ಹಾರೈಸ್ತೀವಿ ಸ್ವಾಮಿ.
ತುಂಬಾ ಧನ್ಯವಾದಗಳು ಯಜಮಾನ್ರೆ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
ಹ್ಮ್
ಮತ್ತೆ ಇದೇ ದೇವ್ರುಗಳೆಲ್ಲ ತೋರ್ಸ್ಕೊಂಡು ಹೋಗ್ತಾ ಇರ್ತೀನಿ.
ಹಾ.
ಹಾ, ನೋಡಿ ಸ್ನೇಹಿತರೆ, ಪಾಪ ಇಲ್ಲಿ ಬಂದಿರೋಂಥ ಭಕ್ತಾದಿಗಳು ಕಣ್ ತುಂಬಿಸ್ಕೊಂತಾರೆ. ಹಾಗೆ ನೀವು ಕಣ್ ತುಂಬಿಸ್ಕೊಳ್ಳಿ. ಯಾಕಂದ್ರೆ ಇವತ್ತು ಇದೊಂದು ಒಂದು ಕಣ್ ತುಂಬಿಸ್ಕೊಳ್ಳೋ ದೃಶ್ಯ. ಯಾಕಂದ್ರೆ ಎಲ್ಲಾ ದೇವರುಗಳು ಒಂದೇ ಜಾಗದಲ್ಲಿ ನೋಡ್ಬೇಕಂದ್ರೆ ಯಾರಿಗೂ ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಒಂದೊಂದ್ ದೇವ್ರ ನೋಡ್ಕೊಂಡು ಹೋಗ್ಬೇಕಂದ್ರೆ ನೂರ್ ನೂರ್ ಕಿಲೋಮೀಟರ್, ಮುನ್ನೂರ್ ಮುನ್ನೂರ್ ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ತೋರ್ಸ್ಕೊಂಡ್ ಬನ್ರಿ ಹಾಗೆ. ಹೌದು, ಸಾರಿ ಸರಿ. ನೋಡಿ ಸ್ನೇಹಿತರೆ, ಹೇಗಿದೆ ಅಂತ ನೀವೇ ಹೇಳಿ. ಪಾಪ ಅವ್ರ ದೇವ್ರುಗಳು ಎತ್ಕೊಂಬಂದು ಊರಿಂದ ಎತ್ಕೊಂಬಂದು ಇಲ್ಲಿ ಒಂದ್ ಜಾಗದಲ್ಲಿ ಒಗ್ಗೂಡಿಸಿ ಎಲ್ಲ ಭಕ್ತಾದಿಗಳು ಒಂದೇ ಸರಿ ತೋರಿಸ್ತಾರಂದ್ರೆ ಅದಕ್ಕೆ ಭಾರಿ ಕಷ್ಟ ಬೀಳ್ಬೇಕು. ಹಾಗೆ ತೋರಿಸಿ ಬನ್ನಿ ಹೇಗಿದೆ ಅಂತ ನೀವು ಹೇಳಿ ಸ್ನೇಹಿತರೆ. ಯಾಕಂದ್ರೆ ಈ doddaballapura ದಲ್ಲಿ ಇದು ಮೊದಲನೇ ಬಾರಿಗೆ ನೂರ ಒಂದು ದೇವರುಗಳ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಎಲ್ಲ ಭಕ್ತಾದಿಗಳಿಗೆ ಅಣಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಸಂತೋಷ ಪಡ್ಬೇಕು. ಯಾಕಂದ್ರೆ ಎಲ್ಲ ಮೂಲ ಮೂಲೆಯಿಂದ ನಾವು ದೇವರುಗಳನ್ನ ಕರ್ಕೊಂಬಂದು ಈ ಒಂದ್ ಜಾಗದಲ್ಲಿ ಒಗ್ಗೂಡಿಸಿ ತೋರಿಸ್ಬೇಕಂದ್ರೆ ಏನು ತಮಾಷೆ ಕೆಲಸ ಅಲ್ಲ. ಯಾಕಂದ್ರೆ ಇವತ್ತು ಆರ್ ಎಸ್ ಎಸ್ ಸಂಘದ ವತಿಯಿಂದ ನೂರು ವರ್ಷದ ಶತಾಬ್ದಿ ಅಂಗವಾಗಿ ಇಲ್ಲಿ ಸಮಾಜೋತ್ಸವ ನಡೀತಾ ಇದೆ. ಹಾಗಾಗಿ ತೋರಿಸ್ತಾ ಇದೆ ನಿಮಗೆ, ನೋಡ್ಕೊಳ್ಳಿ ಹೇಗಿದೆ ಅಂತ ನೀವು ಹೇಳಿ. ಹ್ಮ್ ಇವತ್ತು ಈ ಭಗತ್ ಸಿಂಗ್ ಸ್ಟೇಡಿಯಂ ಅಲ್ಲಿ ರೆಡಿ ಮಾಡಿರುವಂತದ್ದು ಇದು ಫಂಕ್ಷನ್ hindusamajotsava ಅಂತೇಳಿ ಮಾಡಿರೋದು. ಹಾಗಾಗಿ ನಿಮ್ಗೂ ತೋರಿಸ್ತೀನಿ. ಪಟಾಳಮ್ಮ ದೇವಿ ವಡ್ರಪಾಳ್ಯದಿಂದ ಕರ್ಕೊಂಡ್ ಬಂದಿದ್ದಾರೆ. ನೋಡಿ ಹೇಗಿದೆ ಅಂತ ನೀವು ಹೇಳಿ. ನಮ್ಮ ಸುತ್ತಮುತ್ತಲಿನ ದೇವತೆಗಳೆಲ್ಲ ಒಂದೇ ಆದಲ್ಲಿ ಸೇರಿದಾವಪ್ಪ. ಎಲ್ಲರೂ ಬನ್ನಿ, ಕಣ್ ತುಂಬಿಸ್ಕೊಳ್ಳಿ. ಆಂಜನೇಯ ಸ್ವಾಮಿ ಪ್ರಸನ್ನ ಕಣ್ ಕುಂಟ್ನಳ್ಳಿ. ನೋಡಿ ಸ್ನೇಹಿತರೆ, ಹೇಗಿದೆ ಅಂತ ನೀವು ಹೇಳಿ. ಬನ್ನಿ, ಹಾಗೆ ಯಾರ್ದಾದ್ರು ಸಂದರ್ಶನ ಮಾಡೋಣ. ಜನ ಮಾತ್ರ ಇನ್ನೂ ಇವಾಗ ಇವಾಗ ನೆರವೇರ್ತಾ ಇದ್ದಾರೆ. ಹೇಗಿದ್ದಾರೆ ಅಂತ ನೀವು ಹೇಳಿ ನೋಡಿ. ಎಲ್ಲ ತಾಯಂದ್ರೆಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು. ಅಮ್ಮ ಮಾತಾಡ್ತೀರಾ? ಏನಾದ್ರು ಮಾತಾಡ್ತೀರಾ? ಪರವಾಗಿಲ್ಲ, ಮಾತಾಡಿ, ಪರವಾಗಿಲ್ಲ. ಮಾತಾಡಂಗಿದ್ರೆ ಹೇಳಿ. ನೂರೊಂದು ದೇವ್ರು ಇಕ್ಕಿದಾರೆ, ಹೇಗನ್ಸುತ್ತೆ ನಿಮ್ಗೆ? ಹಾಗಾಗಿ ಅಕ್ಕ ನೀವು ಮಾತಾಡ್ತೀರಾ? ಹಾ, ಯೂಟ್ಯೂಬ್ ಚಾನಲ್. ಅಕ್ಕ ನಮಸ್ಕಾರ.
ನಮಸ್ಕಾರ.
ಅಕ್ಕ ಹೇಗನ್ಸುತ್ತೆ ಇವತ್ತು doddaballapura ದಲ್ಲಿ?
ಆ, doddaballapura ದಲ್ಲಿ ಫಸ್ಟ್ ಟೈಮ್ ಈ ತರ ಇಟ್ಟಿರೋದು. ಆ, ತುಂಬಾ ಖುಷಿ ಆಯ್ತು. ಒಂದ್ ಒಟ್ಟಿಗೆನೇ ನೂರ ಒಂದು ದೇವರುಗಳನ್ನ ನೋಡೋದು ಅಂದ್ರೆ ಎಲ್ರಿಗೂ ಒಂಥರ ಮನ್ಸಿಗೆ ಖುಷಿ ಕೊಡುತ್ತಲ್ವಾ?
ಹೌದಕ್ಕ.
ಎಲ್ರಿಗೂ ಸಂಭ್ರಮ ಕೊಡ್ತಾ ಇದೆ. ಎಲ್ರೂ ಎಲ್ಲಾ ದೇವ್ರನ್ನುಗಳ ಒಟ್ಟಿಗೆ ನೋಡಿದ್ದಕ್ಕೆ ತುಂಬಾ ಒಂಥರ ಆ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರ್ತಾ ಇದೆ.
ಮತ್ತೆ ಈ doddaballapura ದಲ್ಲಿ ಇದು ಮೊದಲನೇ ಬಾರಿಗೆ ನೀವು ಈ doddaballapura ದವರೇ ಭಾಗದವರೇ ಆಗಿದ್ದು, ನೀವು ಹೇಗನ್ಸುತ್ತೆ ಇದನ್ನೆಲ್ಲ ಒಂದೇ ಸರಿ ನೋಡೋದಕ್ಕೆ?
ಅದೇ ಇದು ಅರೇಂಜ್ ಮಾಡಿದವ್ರಿಗೆ ತುಂಬಾ ಧನ್ಯವಾದಗಳು.
ಹಾ,
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮತ್ತೆ ಇನ್ನೊಂದು, ಈ ಸಂಘ, ಈ ಆರ್ ಎಸ್ ಎಸ್ ಸಂಘಕ್ಕೆ ನೂರು ವರ್ಷ ತುಂಬಿದೆ. ಹಾಗಾಗಿ ಇದನ್ನ ಅರೇಂಜ್ ಮಾಡಿದ್ದಾರೆ hindusamajotsava ಅಂತೇಳಿ. ಎಲ್ಲಾ ದೇವರುಗಳು ಒಂದೇ ಕಡೆ ನೋಡ್ತಾ ಇದ್ದೀರಾ. ನೀವು ದುಡ್ಡು ಕೊಟ್ಟು ಬೇರೆ ಕಡೆ ಹೋಗ್ಬೇಕಂದ್ರೆ ಎಷ್ಟು ಅನ್ಸುತ್ತಲ್ವಾ, ಹೇಗನ್ಸುತ್ತೆ?
ಹೌದು, ಅದೇ ಹೇಳಿದ್ದು, ತುಂಬಾ ಮನ್ಸಿಗೇನೋ ಒಂಥರ ಖುಷಿ ಆಗ್ತಾ ಇದೆ.
ಅದನ್ನೆಲ್ಲ ಒಂದೇ ಕಡೆ ನೋಡ್ತಾ ಇದ್ದೀರಾ, ಇವತ್ತು ತುಂಬಾ ಖುಷಿ ಆಗುತ್ತೆ ನಿಮ್ಗೆ. ಹಾ,
ಆ ತಿರ್ಗಾ ಒಂಥರ ಪಾಸಿಟಿವ್ ಎನರ್ಜಿ ಬಂತು ಅಂತ ಹೇಳಿದ್ನಲ್ಲ, ಅದೇ ತರ ಆಯ್ತು.
ತುಂಬಾ ಖುಷಿ ಅಕ್ಕ. ಈ ದೇವರುಗಳೆಲ್ಲ ನೋಡಿ ಖುಷಿ ಆಯ್ತಾ?
ಹೌದು, ತುಂಬಾ ಖುಷಿ ಆಯ್ತು. ಒ- ಈ ತರ ಎಲ್ಲೂ ನೋಡಿರ್ಲಿಲ್ಲ, ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದ್ದು.
ತುಂಬಾ thanks. ಹಾ, ತುಂಬಾ ಖುಷಿ ಆಗುತ್ತೆ. ತುಂಬಾ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ಹೇಗೆ ಹೇಳ್ತಾರ ನೀವು ನೋಡಿ. ಪಾಪ ಭಕ್ತಾದಿಗಳೆಲ್ಲ ಬಂದು ಕುತ್ಕೊಂಡ್ಬಿಟ್ಟಾರ.
ಹೋಮ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ, ಯಾವ ಥರ ಇದೆ ಅಂತ ನೀವು ಹೇಳಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈ doddaballapura ಭಾಗದಲ್ಲಿ ಇವತ್ತು ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ನಮ್ಗೇನೋ ಒಂಥರ ಉತ್ತೇಜನ ಆಗ್ತಾ ಇದೆ, ಒಂದು ಖುಷಿ ಅನಿಸ್ತಾ ಇದೆ. ಈ ಹಬ್ಬದ ವಾತಾವರಣ ಈ ತರ ಸೃಷ್ಟಿ ಮಾಡಿದ್ದೀರಾ, ನಮ್ಗಂತೂ ಎರಡು ಕಣ್ಣು ಸಾಲದು ನೋಡೋದಕ್ಕೆ. ಆಯ್ತಾ, ನೀವು ಇಷ್ಟೊಂದೆಲ್ಲ ಕಷ್ಟ ಬಿದ್ದು ರೆಡಿ ಮಾಡಿದ್ದೀರಿ, ನಮಗಂತೂ ತುಂಬಾ ಸಂತೋಷ ಅನ್ಸುತ್ತೆ. ಈ doddaballapura ಭಾಗದ ಜನರಿಗೆ ಒಂದು ಒಳ್ಳೆ ಅನುಕೂಲ ಮಾಡ್ಕೊಂಡಿದ್ದೀರಾ. ಇದ್ರ ಬಗ್ಗೆ ನೀವು ಒಂದೆರಡು ಮಾತು ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಏನೇ ಹಿಂದೂ ಸಮಾಜೋತ್ಸವದ ಪ್ರಯುಕ್ತ ಆರ್ ಎಸ್ ಎಸ್ ಶತಮಾನೋತ್ಸವ ಕಾರ್ಯಕ್ರಮ ಪ್ರಯುಕ್ತ doddaballapura ತಾಲೂಕಿನಲ್ಲಿ ದಿನಾಂಕ ಇಪ್ಪತ್ತೆಂಟು ಇಪ್ಪತ್ತ ಒಂಬತ್ತು ಎರಡೂ ದಿನಗಳಂದು ಬೃಹತ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಎಲ್ಲ ಹಿಂದೂ ಬಾಂಧವರು, ಏನು ಈ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಹಿಂದೂ ಪ್ರಮುಖರ ಅವರ ಸಹಕಾರದಿಂದ, ಶಾಸಕರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿಯಾಗಿ ನೆರವೇರ್ತಾ ಇದೆ. ಖಂಡಿತ ಇದು ನಮ್ಮ ಪುಣ್ಯ. ಈ ಒಂದು ದೇವತಾ ಕಾರ್ಯ ಮಾಡೋದಕ್ಕೆ ಎಲ್ರಿಗೂ ಸೌಭಾಗ್ಯ ಸಿಗೋದಿಲ್ಲ. ಅದು ಇಷ್ಟ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ತಾಲೂಕಿನ ಮೂಲೆ ಮೂಲೆಯಿಂದ ಎಲ್ಲ ದೇವಾನ ದೇವತೆಗಳನ್ನು ಸುಮಾರು ನೂರಕ್ಕೂ ಹೆಚ್ಚು ದೇವರುಗಳನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಆ ಒಂದು ದೇವತೆಗಳಿಗೆ ಏನು ಇಂದಿನ ದಿನ, ಅದಕ್ಕಿಂತ ಮುಂಚೆ ನಿನ್ನೆ ಇಪ್ಪತ್ತೆಂಟನೇ ತಾರೀಕು ನರಸಿಂಹಸ್ವಾಮಿ ದೇವಸ್ಥಾನದಿಂದ ಈ ಹಿಂದೂ ಸಮಾಜ ಪ್ರಯುಕ್ತ ಒಂದು ಬೃಹತ್ ಬೈಕ್ ರ್ಯಾಲಿಯನ್ನು ಪೂರ್ಣಗೊಳಿಸಿರ್ತೇವೆ. ಅದರಲ್ಲಿ ಎಲ್ಲ ಹಿಂದೂ ಬಾಂಧವರು ಭಾಗವಹಿಸಿರ್ತಾರೆ. ಹಾಗೆ ಇಂದಿನ ಇವತ್ತಿನ ದಿನ ಬೆಳಗ್ಗೆ ಏನು ತಾವು ನೋಡ್ತಾ ಇದ್ದೀರಿ, ಅದ್ದೂರಿ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಸೆಟ್ಟನ್ನು ನಿರ್ಮಾಣ ಮಾಡಿ ಸುಮಾರು ನೂರ ಅರವತ್ತಡಿ ಅಗಲ, ಎಂಬತ್ತಡಿ ಉದ್ದ, ಹರ ಎಂಬತ್ತಡಿ ಎತ್ತರ ಈ ಒಂದು ಅದ್ದೂರಿಯಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಿ ಆ ವೇದಿಕೆಯಲ್ಲಿ ಇವತ್ತು ಬೆಳಗ್ಗೆ ಎಂಟು ಗಂಟೆಯಿಂದ ಈ ಏನು ದೇವತೆಗಳ ಪ್ರತಿಷ್ಠಾಪನೆಯನ್ನು ಮಾಡಿ ಒಂದು ಪವಿತ್ರವಾದಂಥ ಹೋಮವನ್ನು ಮಾಡಿ ಆ ಇವತ್ತು ಬೆಳಗ್ಗೆ ಎಂಟು ಗಂಟೆಗೆ ಒಂದು ಪ್ರತಿಷ್ಠಾಪನೆ ನೆರವೇರ್ತು. ಆ ಸುದರ್ಶನ ಹೋಮವನ್ನು ಬೆಳಗ್ಗೆ ಎಂಟೂವರೆ ಗಂಟೆಗೆ ಪ್ರಾರಂಭ ಮಾಡಿ ಹನ್ನೆರಡೂವರೆ ಗಂಟೆಗೆ ಅದನ್ನು ಪೂರ್ಣಾಹುತಿಯೊಂದಿಗೆ ಮುಕ್ತಾಯ ಮಾಡಿರ್ತೇವೆ. ಆ ಒಂದು ಹೋಮದಲ್ಲಿ ನಮ್ಮ ದಿಕ್ಷು ದಿಕ್ಸೂಚಿ ಭಾಷಣ ಶ್ರೀಯುತ ಮಂಗೇಶ್ ಬೇಂಡೇರವರು, ಅಖಿಲ ಭಾರತೀಯ ವ್ಯವಸ್ಥಾ ಪ್ರಮುಖರವರು ಸಹಿತ ಭಾಗವಹಿಸಿ, ನಮ್ಮ ಸಂಘದ ಹಲವಾರು ಪ್ರಮುಖರುಗಳು ಭಾಗವಹಿಸಿ, ಈ ಎಲ್ಲ ಹಿಂದೂ ಸಮಾಜ ಸಮಿತಿಯ ಎಲ್ಲ ಪದಾಧಿಕಾರಿಗಳು, doddaballapura ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಸಹಿತ ಬೃಹತ್ ಸಂಖ್ಯೆಯಲ್ಲಿ ಭಾಗವಹಿಸಿ ಬಹಳಷ್ಟು ಯಶಸ್ವಿಯಾಗಿ ಒಂದು ಹೋಮ ಕಾರ್ಯಕ್ರಮವನ್ನು ನೆರವೇರಿಸಿ, ಏನು ಆ ಹೋಮದ ಮುಖೇನ ಈ ಪವಿತ್ರ ದೇವತೆಗಳನ್ನ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ, ಎಲ್ಲ ಜನರಿಗೂ ಸಹಿತ ಕಾಲಕಾಲಕ್ಕೆ ಉತ್ತಮ ಮಳೆ ಬೆಳೆಯಾಗಲಿ, ಒಳ್ಳೆಯ ಆರೋಗ್ಯ ಕೊಡಲಿ, ತಾಲೂಕಿನ ಎಲ್ಲ ಜನರು ಸಂತೃಪ್ತಿಯಾಗಿರಲಿ ಅಂತೇಳಿ ನಮ್ಮ ಶಾಸಕರ ಅವರ ಒಂದು ಈ ಒಂದು ಆಯೋಜನೆಯನ್ನ ನಾವು ಖಂಡಿತ ನಾವು ಶ್ಲಾಘಿಸಲೇಬೇಕು. ಹಾಗೆ ಈಗ ಈಗಾಗಲೇ ನಾವು ಅಲ್ಲಿಂದನೇ ಬಂದದ್ದೀಗ ಏನು ನೆಲಾಂಜ ನೆಲದಾಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲಿಂದ ಈಗಾಗಲೇ ಒಂದು ಬೃಹತ್ ಶೋಭಾಯಾತ್ರೆ ನಗರದ ಪ್ರಮುಖ ಬೀದಿಗಳಲ್ಲಿ ನಡೀತಾ ಇದೆ. ಆ ಶೋಭಾಯಾತ್ರೆ ಈಗ ಐದು ಗಂಟೆಗೆ ಇಲ್ಲಿ ಮುಗಿಯುತ್ತೆ. ತದನಂತರ ಇಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಇದೆ ಒಂದು ಐದು ಗಂಟೆಗೆ. ಐದು ಗಂಟೆ ಮೇಲೆ ಇಲ್ಲಿ ಸಮಾಜದ ಧರ್ಮಗುರುಗಳಾದಂಥ ಶ್ರೀ ಶ್ರೀ ದಯಾನಂದಪುರಿ ಮಹಾಸ್ವಾಮೀಜಿರವರು, ಹಂಪಿ ಹೇಮಕೂಟ ಗಾಯತ್ರಿ ಪೀಠ ಮಹಾಸಂಸ್ಥಾನ ಮತ್ತು ದೇವಾಂಗ ಜಗದ್ಗುರುಗಳು, ಹಾಗೆ ಶ್ರೀ ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿ, ಪುಷ್ಪಾಣ ಜಮರ್ಷಿ ಆಶ್ರಮ ತಪಸ್ಸಿಹಳ್ಳಿ, ಈ ಇಬ್ಬರು ಧರ್ಮಗುರುಗಳು ಭಾಗವಹಿಸಲಿದ್ದಾರೆ. ಹಾಗೆ ಆ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣವನ್ನು ಶ್ರೀಯುತ ಮಂಗೇಶ್ ಬೇಂಡೇರವರು, ಅಖಿಲ ಭಾರತೀಯ ವ್ಯವಸ್ಥಾ ಪ್ರಮುಖರವರು, ಪ್ರಖರವಾದಂಥ ಹಿಂದೂಗಳು ಹಿಂದೂ ಹಿಂದೂಗಳಿಗೆ ಒಂದು ಒಳ್ಳೆಯ ಒಳ್ಳೆಯ ಸಂದೇಶವನ್ನು ಕೊಡಲಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ನಗರದ ಮತ್ತು ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತೇಳಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದಗಳು.